ಏನ್ ಕಂಪ್ಲೇಂಟ್ ಮಾಡಿ?
ಕಂಪ್ಲೇಂಟ್ ಅಂದ್ರೆ, ಚೆನ್ನೈ ಎಂಬ ಮಾಸ್ಕ್ ಮ್ಯಾನ್ ಇದ್ದಾರಲ್ಲ, ಕ್ಷೇತ್ರ ಬಗ್ಗೆ ಷಡ್ಯಂತ್ರ ಹೂಡಿರುವ ಒಂದು ವ್ಯಕ್ತಿ, ಇಲ್ಲ ಸಲ್ಲದ ನೂರಾರು ಸಾವು ಉಂಟು ಅಂತ ಹೇಳಿದ ವ್ಯಕ್ತಿ SP ಅವರಿಗೂ ಕೋರ್ಟ್ನವರಿಗೂ ಒಂದು ರಿಪೋರ್ಟ್ ಕೊಟ್ಟಿದ್ದಾನೆ. ಜೊತೆಗೆ ಅದನ್ನು ರಿಪೋರ್ಟ್ ಅನ್ನು ಧನಂಜಯ ಕೆವಿ, ಸುಪ್ರೀಂ ಕೋರ್ಟ್ ವಕೀಲರು, ಅವರಿಗೆ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಈ SIT ತನಿಖೆಯು ಧನಂಜಯ ರಾವ್ ಕೆವಿ ಅವರನ್ನು ಕೂಡ ಒಳಪಡಿಸಿ ಸೂಕ್ತ ತನಿಖೆ ನಡೆಸಬೇಕು ಅಂತ ನಮ್ದು ಆಗ್ರಹ. ನಮ್ದು ಆರೋಪ ಅಂದ್ರೆ, ಧನಂಜಯ ಕೆವಿ ಅವರನ್ನು ಮತ್ತು ಅವರ ತಂಡ, ಧನಂಜಯ ಕೆವಿ ಅವರು ಸುಪ್ರೀಂ ಕೋರ್ಟ್ ನ್ಯಾಯವಾದಿ, ಅವರು ಇಲ್ಲ ಸಲ್ಲದ ಆರೋಪವನ್ನು ಮಾಸ್ಕ್ ಮ್ಯಾನ್ ತೆಗೆದುಕೊಂಡು ರಿಪೋರ್ಟ್ ಕೊಟ್ಟಿದ್ದಾನೆ ಅವರಿಗೆಲ್ಲ. ಆ ಕೋರ್ಟ್ ಮುಖ ಅವರು SP ಮತ್ತು ಇವರಿಗೆ, ಯಾರಿಗೆ, ಕೋರ್ಟ್ಗೆ SP ಮತ್ತು ಕೊಟ್ಟಿದ್ದಾರೆ. ಆ ಒಂದು ಕಾಪಿಯನ್ನೆಲ್ಲ ನಾನೆಲ್ಲ ಧನಂಜಯ ಅವರು ಕೆವಿ ಕೊಟ್ಟಿದ್ದೇನೆ ಅಂತ ಹೇಳಿದ್ದಾರೆ. ಧನಂಜಯ ಕೆವಿ ಕೂಡ SITಯಲ್ಲಿ ಅವರನ್ನು ಕೂಡ ತನಿಖೆ ಒಳಪಡಿಸಬೇಕು ಅಂತ ನನ್ನ ಆಗ್ರಹ. Dharmasthala ಪರವಾಗಿ ನಾನೊಂದು ಭಕ್ತ, Dharmasthala ಭಕ್ತ ಪರವಾಗಿ ಒಂದು ಆಗ್ರಹ. ಒಳಗೆ
SIT ಅಲ್ಲಿ ನೀವು SIT
ಅವರು ಹೇಳಿದ್ರು, ಒಳಗೆ ನೀವು ಹೇಗೆ ಬಂದ್ರಿಂದ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದು, ಯಾರ ಮೇಲೆ? ಧನಂಜಯ ಕೆ ಮತ್ತು ಅವರ ತಂಡ ಮೇಲೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದ ಅಂತ ಹೇಳಿದೆ. ಅದಕ್ಕೆ ಅದನ್ನು ರಿಪೋರ್ಟ್ ತಗೊಂಡ್ರು. ನಾವು ಅದಕ್ಕೆ ಮೊದಲೇ ನಾವು SIT ಅದನ್ನು ಒಳಪಡಿಸ್ತೇವೆ, ನಿಮಗೆ ಸೂಕ್ತ ಉತ್ತರ ಕೊಡ್ತೇವೆ, ಎಂಡೋರ್ಸ್ಮೆಂಟ್ ಕೊಡ್ತೇವೆ, ನೀವು ಈಗ ಹೋಗ್ಬೋದು ಅಂತ ಹೇಳಿದ್ರು.
ಅದಕ್ಕೆ ಏನು ಅಟ್ಯಾಚ್ಮೆಂಟ್ ಇದು ಕೊಟ್ಟಿದ್ದೀರಿ? ದಾಖಲೆ ಏನು ಕೊಟ್ಟಿದ್ದೀರಿ?
ದಾಖಲೆ
ಮುಖ್ಯವಾಗಿ ಈ ಒಂದು ಪ್ರಕರಣದಲ್ಲಿ ಏನು ಅನಾಮಿಕ ಅಂತ ಹೇಳುವಂಥದ್ದು, ದೂರುದಾರ ಅಂತ ಹೇಳುವಂತವ್ರು ಇದ್ರು. ಆ ವ್ಯಕ್ತಿ ಪ್ರಾರಂಭದಲ್ಲಿ ಕಂಪ್ಲೇಂಟ್ ಕೊಡುವಂತ ಸಂದರ್ಭದಲ್ಲಿ ಆ ಮಂಗಳೂರಿನ SP ಅವರ ಹತ್ರ ಕಂಪ್ಲೇಂಟ್ ಕೊಟ್ಟಾಗ ಇದಕ್ಕೆ ಪೂರಕವಾದಂತಹ ಎಲ್ಲಾ ದಾಖಲೆಗಳನ್ನು ಕೆ.ವಿ. ಧನಂಜಯ ಅವರ, ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾದಂತ ಕೆ.ವಿ. ಧನಂಜಯ ಅವರವರಿಗೆ ನೀಡಿದ್ದೇವೆ ಅಂತ ಹೇಳುವಂತದ್ದನ್ನು ಹೇಳಿದ್ದಾರೆ. ಅದಾದ ಮೇಲೆ ಇದನ್ನು ಅವರ ಇಬ್ಬರು ಧನಂಜಯ ರಾವ್ ಅವರ ಸಹ ವಕೀಲರು ಕೂಡ ಅದನ್ನು ಪ್ರೆಸ್ ನೋಟಲ್ಲಿ ಕೂಡ ಮೆನ್ಷನ್ ಮಾಡಿದ್ದಾರೆ, ಪೂರಕ ಎಲ್ಲಾ ದಾಖಲೆಗಳನ್ನು ಕೊಡ್ತಾರೆ ಅಂತೇಳಿ, ಕೊಟ್ಟಿದ್ದೇವೆ ಅಂತೇಳಿ. ಹಾಗಾಗಿ ಇದರ ಬಗ್ಗೆ ಕಾನೂನು ಎಲ್ಲರಿಗೂ ಒಂದೇ, ನ್ಯಾಯವಾದಿಗೂ ಒಂದೇ, ಸಾಮಾನ್ಯ ಪ್ರಜೆಗೂ ಒಂದೇ. ಹಾಗಿರುವಾಗ ಇದರ ಬಗ್ಗೆ ಸೂಕ್ತವಾದಂತಹ ತನಿಖೆಯನ್ನು ಅವರಿಗೂ ಹೇಳಬೇಕು, ಅವರಿಗೂ ಮಾಡಬೇಕು. ಮತ್ತು ಈ ಷಡ್ಯಂತರದ ಭಾಗವಾಗಿ ಧನಂಜಯ ಸುಪ್ರೀಂ ಕೋರ್ಟ್ ವಕೀಲರು ಕೂಡ ಇದ್ದಾರೆ ಅಂತ ಹೇಳುವಂತ ಆ ಭಿನ್ನಹದಲ್ಲಿ ನಾವು SIT ತಂಡಕ್ಕೆ ವಿನಂತಿ ಮಾಡ್ತಾ ಇದ್ದೇವೆ. ಎಲ್ಲರೂ ಕೂಡ ಕಾನೂನು ಅವರ ಕಪ್ಪು ಕೋಟಿಗೆ ಅಥವಾ ನ್ಯಾಯ ವ್ಯವಸ್ಥೆಗೆ ನಮ್ಮ ಗೌರವ ಇದೆ, ಅದರ ಬಗ್ಗೆ ನಾವು ಮಾತಾಡುದಿಲ್ಲ. ಆದ್ರೆ ಈ ವ್ಯವಸ್ಥೆಯಲ್ಲಿ ಅವರು ಹೇಳಿರುವಂತ ಏನು ದಾಖಲೆಗಳು ಅವರ ಹತ್ರ ಕೊಟ್ಟಿದ್ದಾರೆ ಅಂತ ಹೇಳಿದೆ, ಆ ದಾಖಲೆಗಳನ್ನು ಅವರು SITಗೆ ಒಪ್ಪಿಸಬೇಕು. ಮತ್ತು ಅವರ ಏನು ಕ್ಲೈಂಟ್ ಇದ್ದಾರೆ ಅವರ ಪರವಾಗಿ ವಾದಿಸುವಾಗ ಎಲ್ಲ ದಾಖಲೆಗಳನ್ನು ಕೊಟ್ಟಾಗ ಒಂದು ಸತ್ಯಾಸತ್ಯತೆ ಅನಾವರಣ ಆಗ್ತದೆ. ಹಾಗಾಗಿ ಈ ಒಂದು ಕಾನೂನಿನ ತನಿಖೆಗಳು SITಯ ತನಿಖೆ ಧನಂಜಯರವರಿಗೆ, ಓಜಸ್ವಿ ಗೌಡರವರಿಗೆ, ಸಚಿನ್ ದೇಶಪಾಂಡೆ ಅವರಿಗೆ, ದಿವಿನ್ ಅವರಿಗೆ, ಧೀರಜ್ ಹಾಗೂ ಮಂಜುನಾಥ್ ಏನು ತಂಡ ಇದೆ ಇವರನ್ನು ಕೂಡ ಸ್ಪಷ್ಟವಾದಂತಹ ತನಿಖೆ ಮಾಡಬೇಕು ಮತ್ತು ಇದು ಸತ್ಯ ಅನಾವರಣ ಆಗಬೇಕು ಅಂತ ಹೇಳುವಂತ ನಿಟ್ಟಿನಲ್ಲಿ Dharmasthala ದಿಂದ ನಾವು Dharmasthala ವನ್ನು ಕಂಡುಕೊಂಡಂತ ನಾವು 50-60 ವರ್ಷಗಳ ಅನುಭವ ಇರುವಂತ ನಾವು ಈ ಒಂದು ಮನವಿಯನ್ನು SITಗೆ ಮಾಡಿದ್ದೇವೆ. ಹಾಗಾಗಿ ಇದರ ತನಿಖೆ ಆಗ್ಬೇಕು ಅಂತ ಹೇಳುವಂತ ನಮ್ಮ ವಿಶೇಷ. ನಾನು ಶ್ರೀನಿವಾಸ್, Dharmasthala.
ರಾಜೇಂದ್ರ.